ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮ್ಮದಿದು ಈಶ್ವರೀಯ ಮಿಷನರಿ ಆಗಿದೆ. ನೀವು ಎಲ್ಲರನ್ನೂ ತಂದೆಯವರನ್ನಾಗಿ ಮಾಡಿ, ಅಂದರೆ ಪರಮಾತ್ಮನ ಮಕ್ಕಳನ್ನಾಗಿ ಮಾಡಿ, ಅವರಿಂದ ಬೇಹದ್ದಿನ ಆಸ್ತಿಯನ್ನ ಕೊಡಿಸ್ತೀರಿ. ಪ್ರಶ್ನೆ: ಕರ್ಮೇಂದ್ರಿಯಗಳ ಚಂಚಲತೆಯು ಯಾವಾಗ ಸಮಾಪ್ತಿಯಾಗುವುದು? ಉತ್ತರ: ಯಾವಾಗ ನಿಮ್ಮ ಸ್ಥಿತಿ ಸತೋ ಪ್ರಧಾನದವರೆಗೆ ತಲುಪುವುದು, ಅರ್ಥಾತ್ ಯಾವಾಗ ಆತ್ಮ ತ್ರೇತಾ ತ್ರೇತಾದ ಸತೋ ಸ್ಥಿತಿಯವರೆಗೆ ತಲುಪುವುದೋ ಆಗ ಕರ್ಮೇಂದ್ರಿಯಗಳ ಚಂಚಲತೆ ಸಮಾಪ್ತಿಯಾಗುವುದು. ಈಗ ನಿಮ್ಮದು ರಿಟರ್ನ್ ಜರ್ನಿ ಆಗಿದೆ. ಆದ್ದರಿಂದ ಕರ್ಮೇಂದ್ರಿಯಗಳನ್ನು ವಶದಲ್ಲಿಟ್ಕೊಳ್ಬೇಕು. ಆತ್ಮವು ಪತೀತವಾಗುವಂಥ ಯಾವುದೇ ಕರ್ಮವನ್ನು ಮುಚ್ಚಿಟ್ಕೊಂಡು ಮಾಡಬಾರದು. ಅವಿನಾಶಿ ಸರ್ಜನ್ ಶಿವಬಾಬಾ ನಿಮಗೆ ಯಾವ ಪಥ್ಯವನ್ನು ತಿಳಿಸ್ತಾರೋ ಅದರಂತೆಯೇ ನಡೀತಾ ಇರಬೇಕು. ಮುರಳಿಯ ಗೀತ್ ಮುಖವನ್ನು ನೋಡಿಕೋ ಪ್ರಾಣಿ, ಅಂದರೆ ಮನುಷ್ಯ ಪ್ರಾಣಿ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸ್ತಾರೆ. ಕೇವಲ ನೀವು ಮಕ್ಕಳಿಗಷ್ಟೇ ಅಲ್ಲ, ಯಾರೆಲ್ಲ ಆತ್ಮಿಕ ಮಕ್ಕಳು ಪ್ರಜಾಪಿತ ಬ್ರಹ್ಮ ಮುಖ ವಂಶಾವಳಿಯಾಗಿದ್ದಾರೆಯೋ ಅವರೆಲ್ಲರೂ ತಿಳಿದುಕೊಂಡಿದ್ದಾರೆ. ನಾವು ಬ್ರಾಹ್ಮಣರಿಗೆ ತಂದೆ ತಿಳಿಸ್ತಾರೆ ಎಂದು ಮೊದಲು ನೀವು ಶೂದ್ರರಾಗಿದ್ರಿ, ನಂತರ ಬಂದು ಬ್ರಾಹ್ಮಣರಾಗಿದ್ದೀರಿ. ತಂದೆಯು ವರ್ಣಗಳ ಲೆಕ್ಕ ತಿಳಿಸ್ತಿದ್ದಾರೆ. ಪ್ರಪಂಚದಲ್ಲಿ ವರ್ಣಗಳನ್ನು ಸಹ ಯಾರೂ ತಿಳ್ಕೊಂಡಿಲ್ಲ, ಕೇವಲ ಗಾಯನ ಇದೆ. ನೀವೀಗ ಬ್ರಾಹ್ಮಣ ವರ್ಣದವರಾಗಿದ್ದೀರಿ, ನಂತರ ದೇವತಾ ವರ್ಣದವರಾಗ್ತೀರಿ. ವಿಚಾರ ಮಾಡಿ, ಈ ಮಾತು ಸರಿಯೇ? ಜಡ್ಜ್ your self. ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಿರ್ಣಯ ಮಾಡಿ. ನನ್ನ ಮಾತನ್ನು ಕೇಳಿ ಮತ್ತು ಪರಿಶೀಲ ತಮ್ಮ ಮಾತನ್ನು ಕೇಳಿ ಮತ್ತು ಪರಿಶೀಲನೆ ಮಾಡಿಕೊಳ್ಳಿ. ಜನ್ಮ ಜನ್ಮಾಂತರದಿಂದ ಯಾವ ಅಂದರೆ ಬಾಬಾ ಹೇಳಿದ್ದು ಕೇಳಿ ಚೆಕ್ ಮಾಡಿಕೊಳ್ಳಿ. ಜನ್ಮ ಜನ್ಮಾಂತರದಿಂದ ಯಾವ ಶಾಸ್ತ್ರಗಳನ್ನು ಕೇಳಿರಿ ಮತ್ತು ಜ್ಞಾನಸಾಗರ ತಂದೆ ಏನನ್ನು ತಿಳಿಸ್ತಾರೆ ಅದರ ಹೋಲಿಕೆ ಮಾಡಿ. ಯಾವುದು ಸರಿ ಇದೆ? ಬ್ರಾಹ್ಮಣ ಧರ್ಮ ಅಥವಾ ಕುಲವನ್ನ ಸಂಪೂರ್ಣ ಮರ್ತೋಗಿದ್ದಾರೆ. ನಿಮ್ಮ ಬಳಿ ವಿರಾಟ ರೂಪ ಚಿತ್ರ ಸರಿಯಾಗಿ ಮಾಡಲ್ಪಟ್ಟಿದೆ, ಇದರ ಬಗ್ಗೆ ತಿಳಿಸಲಾಗ್ತದೆ. ಬಾಕಿ ಇಷ್ಟೊಂದು ಭುಜಗಳ ಯಾವ ಚಿತ್ರವನ್ನು ಮಾಡಿದ್ದಾರೆ ಮತ್ತು ದೇವಿಯರಿಗೆ ಆಯುಧ ಇತ್ಯಾದಿಗಳನ್ನು ತೋರಿಸಿದ್ದಾರೆಯೋ ಇದೆಲ್ಲವೂ ತಪ್ಪಾಗಿದೆ. ಇವು ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಈ ಕಣ್ಣುಗಳಿಂದ ಎಲ್ಲರೂ ನೋಡ್ತಾರೆ, ಆದರೆ ತಿಳ್ಕೊಂಡಿಲ್ಲ. ಅಂದರೆ ರಿಯಲಿ ದೇವಿಯರಿಗೆ ಇಷ್ಟು ಕೆಲವೊಂದು ಭಯಾನಕ ಚಿತ್ರ, ಮುಖ, ಇಷ್ಟೊಂದು ಭುಜಗಳು ಹಾಗೆ ಒರಿಜಿನಲಿ ಇರಲ್ಲ. ಅದು ಭಕ್ತಿ ಮಾರ್ಗ ಅಂತ ಬಾಬಾ ಹೇಳ್ತಾರೆ. ಯಾರ ಬಗ್ಗೆನೂ ದೇವಿ ದೇವತಾ ಬಗ್ಗೆ ತಿಳ್ಕೊಂಡಿಲ್ಲ. ಈಗ ನೀವು ಮಕ್ಕಳಿಗೆ ತಮ್ಮ ಆತ್ಮದ ಬಗ್ಗೆ ಗೊತ್ತಾಗಿದೆ ಮತ್ತು ಎಂಬತ್ನಾಲ್ಕು ಜನ್ಮದ ಬಗ್ಗೆಯೂ ಅರ್ಥವಾಗಿದೆ. ಹೇಗೆ ತಂದೆ ನೀವು ಮಕ್ಕಳಿಗೆ ತಿಳಿಸ್ತಾರೆಯೋ ಹಾಗೆ ನೀವು ಅನ್ಯರಿಗೂ ತಿಳಿಸ್ಬೇಕು. ಶಿವ ತಂದೆ ಅಂತೂ ಎಲ್ಲರ ಬಳಿ ಹೋಗ್ಲಿಕ್ಕಾಗಲ್ಲ. ಅಂದಾಗ ಅವಶ್ಯವಾಗಿ ತಂದೆಗೆ ಸಹಯೋಗಿಗಳಾಗ್ಬೇಕಲ್ವಾ? ಅದರಿಂದ ನಿಮ್ಮದು ಈಶ್ವರಿಯ ಮಿಷನ್ ಆಗಿದೆ. ನೀವೆಲ್ಲರನ್ನೂ ಈಶ್ವರನ ಈಶ್ವರ ತಂದೆಯವರನ್ನ ಮಕ್ಕಳನ್ನಾಗಿ ಮಾಡ್ತೀರಿ. ಅವರು ನಾವಾತ್ಮರ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರಿಂದ ಬೇಹದ್ದಿನ ಆಸ್ತಿ ಸಿಗೋದು. ಹೇಗೆ ಲೌಕಿಕ ತಂದೆಯನ್ನು ನೆನಪು ಮಾಡಲಾಗ್ತದೆ, ಆದರೆ ಅವರಿಗಿಂತಲೂ ಹೆಚ್ಚು ಪಾರಲೌಕಿಕ ತಂದೆ ನೆನಪು ಮಾಡಬೇಕು. ಲೌಕಿಕ ತಂದೆಯಂತೂ ಅಲ್ಪ ಕಾಲಕ್ಕಾಗಿ ಸುಖ ಕೊಡ್ತಾರೆ, ಬೇಹದ್ದಿನ ತಂದೆ ಬೇಹದ್ದಿನ ಸುಖ ಕೊಡ್ತಾರೆ. ಈಗ ನೀವು ಆತ್ಮರಿಗೆ ಈ ಜ್ಞಾನ ಸಿಕ್ಕಿದೆ. ಈಗ ನೀವು ತಿಳ್ಕೊಂಡಿರಿ, ಮೂ ಮೂರು ಜನ ತಂದೆ ಇದ್ದಾರೆ, ಲೌಕಿಕ, ಪಾರಲೌಕಿಕ, ಅಲೌಕಿಕ. ಪಾರಲೌಕಿಕ ತಂದೆ ಅಲೌಕಿಕ ತಂದೆಯ ಮೂಲಕ ನಿಮಗೆ ತಿಳಿಸ್ತಾರೆ. ಈ ತಂದೆಯನ್ನ ಯಾರೂ ತಿಳ್ಕೊಂಡಿಲ್ಲ. ಬ್ರಹ್ಮನ ಚರಿತ್ರೆ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಅವರ ಕರ್ತವ್ಯ ಯಾರೂ ತಿಳ್ಕೊಂಡಿಲ್ಲ. ಕೃಷ್ಣ ಮತ್ತು ಶಿವನ ಮಹಿಮೆ ಹಾಡ್ತಾರೆ, ಆದರೆ ಬ್ರಹ್ಮನ ಮಹಿಮೆ ಎಲ್ಲಿದೆ? ನಿರಾಕಾರ ತಂದೆಗೆ ಅಮೃತವನ್ನ ಕೊಡಲು ಅವಶ್ಯವಾಗಿ ಮುಖವಂತೂ ಬೇಕಲ್ವಾ? ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಎಂದೂ ಯಥಾರ್ಥ ರೀತಿಯಿಂದ ನೆನಪು ಮಾಡೋದಿಲ್ಲ. ಈಗ ನೀವು ತಿಳ್ಕೊಂಡಿರಿ, ಇದು ಶಿವ ತಂದೆಯ ರಥವಾಗಿದೆ. ರಥಕ್ಕೂ ಶೃಂಗಾರ ಮಾಡ್ತಾರಲ್ವ, ಹೇಗೆ ಮಹಮ್ಮದರ ಕುದುರೆಯನ್ನು ಶೃಂಗರಿಸ್ತಾರೆ. ನೀವು ಮಕ್ಕಳು ಎಷ್ಟು ಚೆನ್ನಾಗಿ ಮನುಷ್ಯರಿಗೆ ಜ್ಞಾನ ತಿಳಿಸ್ತೀರಿ. ನೀವೆಲ್ಲರ ಮಹಿಮೆ ಮಾಡ್ತೀರಿ, ಹೇಳ್ತೀರಿ. ನೀವೀ ದೇವತೆಗಳಾಗಿದ್ರೆ, ಅಂದ್ರೆ ಲಕ್ಷ್ಮೀನಾರಾಯಣ್ ಚಿತ್ರ ತೋರಿಸಿ ಇಂಥ ದೇವತೆಗಳಾಗಿದ್ರೆ ನಂತರ ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಳ್ತಾ ತಮ ಪ್ರಧಾನರಾಗಿದ್ದೀರಿ. ಈಗ ಪುನಃ ಸತೋ ಪ್ರಧಾನರಾಗಬೇಕು. ಅದಕ್ಕಾಗಿ ಯೋಗ ಸ್ಮೃತಿ ಬೇಕು. ಆದರೆ ಅದನ್ನು ಕೆಲವರು ಬಹಳ ಕಷ್ಟ ಎಂದು ತಿಳಿದರೆ. ಇದು ಅರ್ಥವಾಗ್ಬಿಟ್ರೆ ಬಹಳ ಖುಷಿಯ ನಶೆ ಏರೋದು. ತಿಳಿಸ್ಕೊಡೋರಿಗೆ ಇನ್ನೂ ಹೆಚ್ಚು ನಶೆ ಏರೋದು. ಬೇಹದ್ದಿನ ತಂದೆಯ ಪರಿಚಯ ಕೊಡೋದು ಕಡಿಮೆ ಮಾತೇನು? ಆದರೆ ಮನುಷ್ಯರು ತಿಳ್ಕೊಳ್ಳೋದಿಲ್ಲ. ಬೇಹದ್ದಿನ ತಂದೆಯ ಜೀವನ ಕಥೆಯನ್ನು ತಿಳಿಸಲು ಹೇಗೆ ಸಾಧ್ಯವೆಂದು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಪಾವನರಾಗಿ, ಹೇ ಪತೀತ ಪಾವನ ಬನ್ನಿ ಎಂದು ನೀವು ಕರೆಯುತ್ತೀರಲ್ವ. ಗೀತೆಯಲ್ಲೂ ಮನ್ಮನಾಭವ ಶಬ್ದ ಇದೆ, ಆದರೆ ಅದರ ತಿಳುವಳಿಕೆ ಯಾರ ಬಳಿಯೂ ಇಲ್ಲ. ತಂದೆ ಆತ್ಮಜ್ಞಾನ ಎಷ್ಟು ಸ್ಪಷ್ಟ ಮಾಡಿ ತಿಳಿಸ್ತಾರೆ. ಯಾವುದೇ ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ. ಬಲೆ ಆತ್ಮ ಬಿಂದುವಾಗಿ ಭ್ರುಕುಟಿಯ ಮಧ್ಯದಲ್ಲಿ ನಕ್ಷತ್ರ ಸಮಾನವಾಗಿದೆ ಎಂದು ಹೇಳ್ತಾರೆ. ಆದರೆ ಯಥಾರ್ಥ ರೀತಿಯಿಂದ ಯಾರ ಬುದ್ಧಿಯಲ್ಲೂ ಇಲ್ಲ. ಅದನ್ನು ಅರ್ಥಕೊಳ್ಬೇಕು. ಕಲಿಯುಗದಲ್ಲಿ ಎಲ್ಲರೂ ಅಸತ್ಯ ಮನುಷ್ಯರಿದ್ದಾರೆ, ಸತ್ಯುಗದಲ್ಲಿ ಸತ್ಯವಂತರಾಗಿರ್ತಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಇವೆಲ್ಲವೂ ಈಶ್ವರನನ್ನು ಮಿಲನ ಮಾಡುವ ಮಾರ್ಗವಾಗಿದೆ ಎಂದು ತಿಳಿತಾರೆ. ಅದರಿಂದ ನೀವು ಮೊದಲು ಇಲ್ಲಿಗೆ ಏಕೆ ಬಂದಿರಿ ಎಂದು ಒಂದು ಫಾರ್ಮನ್ನು ತುಂಬಿಸಿ. ಇದಕ್ಕಿಂತಲೂ ನೀವು ಬೇಹದ್ದಿನ ತಂದೆಯ ಪರಿಚಯ ಮೊದಲು ಕೊಡಬೇಕಾಗಿದೆ. ಆತ್ಮದ ತಂದೆ ಯಾರು ಎಂದು ನೀವು ಕೇಳ್ತೀರಿ. ಸರ್ವ್ಯಾಪಿ ಎಂದು ಹೇಳೋದ್ರಿಂದ ಅವರು ಯಾವುದೇ ಅರ್ಥವೇ ಬರಲ್ಲ. ಎಲ್ಲರ ತಂದೆ ಯಾರು? ಇದು ಮುಖ್ಯ ಮಾತಾಗಿದೆ. ತಮ್ಮ ತಮ್ಮ ಮನೆಯಲ್ಲೂ ನೀವು ತಿಳಿಸಬಹುದು. ಏಣಿ ಚಿತ್ರ, ಸಿಡಿ ಚಿತ್ರ, ತ್ರಿಮೂರ್ತಿ, ಕಲ್ಪವೃಕ್ಷ, ಈ ಒಂದೆರಡು ಮುಖ್ಯ ಚಿತ್ರಗಳು ಬಹಳ ಅವಶ್ಯಕವಾಗಿವೆ. ಕಲ್ಪವೃಕ್ಷದ ಚಿತ್ರದಿಂದ ಎಲ್ಲ ಧರ್ಮದವರು ಸಹ ತಿಳ್ಕೊಳ್ತಾರೆ. ನಮ್ಮ ಧರ್ಮವು ಯಾವಾಗ ಆರಂಭ ಆಗುವುದು, ನಾವೀ ಲೆಕ್ಕದಿಂದ ಸ್ವರ್ಗದಲ್ಲಿ ಹೋಗಲು ಸಾಧ್ಯವೇ ಎಂದು. ಯಾರು ಕೊನೆಯಲ್ಲಿ ಬರ್ತಾರೆ ಅವರು ಸ್ವರ್ಗದಲ್ಲಿ ಹೋಗಲು ಸಾಧ್ಯ ಆಗೋದಿಲ್ಲ. ಬಾಕಿ ಶಾಂತಿಧಾಮದಲ್ಲಿ ಹೋಗ್ತಾರೆ ಎಲ್ಲರೂ. ವೃಕ್ಷದ ಚಿತ್ರದಿಂದಲೂ ಬಹಳ ಸ್ಪಷ್ಟವಾಗ್ತದೆ. ಯಾವ ಯಾವ ಧರ್ಮಗಳು ಕೊನೆಯಲ್ಲಿ ಬಂದಿವೆಯೋ ಆ ಧರ್ಮದ ಆತ್ಮಗಳು ಅವಶ್ಯವಾಗಿ ಮೇಲೆ ಹೋಗಿ ವಿರಾಜಮಾನ ಆಗ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಇಡೀ ತಳಹದಿಯನ್ನ ಹಾಕಲಾಗ್ತದೆ, ಬುನಾದಿ ಜ್ಞಾನದ್ದು. ತಂದೆ ತಿಳಿಸ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮದ ಸಸಿಯಂತೂ ನಾಟಿಯಾಯಿತು, ಆದ್ರೆ ವೃಕ್ಷದ ಎಲೆಗಳನ್ನು ಸಹ ನೀವು ತಯಾರು ಮಾಡಬೇಕಾಗಿದೆ. ಎಲೆಗಳಿಲ್ಲದೆ ವೃಕ್ಷ ಇರೋದಿಲ್ಲ. ಆದ್ದರಿಂದ ತಂದೆ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಲು ಪುರುಷಾರ್ಥ ಮಾಡಿಸುತ್ತಾರೆ. ಅನ್ಯ ಧರ್ಮದವರಿಗೆ ಎಲೆಗಳನ್ನು ತಯಾರು ಮಾಡಬೇಕಾಗಿಲ್ಲ. ಆ ಧರ್ಮದ ಪಾತ್ರ ಇರೋ ಆತ್ಮಗಳು ಬಂದೇ ಬರ್ತಾರೆ. ಆದ್ರೆ ಇಲ್ಲಿ ಕನ್ವರ್ಟ್ ಆಗಿರ್ತಾರಲ್ವ, ಅವ್ರನ್ನೆಲ್ಲ ಮತ್ತೆ ಸೇರಿಸ್ಬೇಕು. ಅವರಂತೂ ಧರ್ಮಪಿತರ ಹಿಂದೆ ಮೇಲಿಂದ ಬರ್ತಾರೆ, ಅದರ ಬುನಾದಿ ಹಾಕ್ತಾರೆ. ಮತ್ತೆ ಎಲೆಗಳು ಅವರ ಹಿಂದೆ ಅನ್ಯ ಧರ್ಮದ ಆತ್ಮಗಳು ಪರಂಧಾಮದಿಂದ ಬರ್ತಾ ಹೋಗ್ತಾರೆ. ಆದ್ರೆ ನೀವು ವೃಕ್ಷದ ವೃದ್ಧಿಗಾಗಿ ಈ ಪ್ರದರ್ಶಿನಿ ಇತ್ಯಾದಿ ಸರ್ವಿಸ್ ಮಾಡ್ತೀರಿ. ಇದರಿಂದ ಎಲೆಗಳು ಹೊರಡ್ತಾರೆ, ಮತ್ತೆ ಬಿರುಗಾಳಿ ಬಂದ್ರೆ ಬಿದ್ದು ಹೋಗ್ತಾರೆ. ಆತ್ಮಗಳು ಉಟ್ಕೊಳ್ತಾರೆ, ದುರ್ಬಲ ಇದ್ದವ್ರು ಬಿದ್ದು ಹೋಗ್ತಾರೆ, ಬಾಡಿ ಹೋಗ್ತಾರೆ. ಈ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗ್ತಿದೆ. ಇದರಲ್ಲಿ ಯುದ್ಧದ ಮಾ ಯಾವುದೇ ಮಾತಿಲ್ಲ. ಸ್ಥೂಲ ಹಿಂಸೆದು ಕೇವಲ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಅನ್ಯರಿಗೂ ಮಾಡಿಸ್ಬೇಕು. ನೀವೆಲ್ಲರಿಗೆ ಹೇಳ್ತೀರಿ, ಮತ್ಯಾವುದೆಲ್ಲ ರಚನೆ ಇದೆಯೋ ಅದೆಲ್ಲವೂ ಬಿಡಿ. ರಚನೆಯಿಂದ ಎಂದೂ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ರಚಯಿತ ತಂದೆಯನ್ನೇ ನೆನಪು ಮಾಡಬೇಕು, ಮತ್ಯಾರ ನೆನಪು ಬರಬಾರದು. ತಂದೆಯ ಮಕ್ಕಳಾಗಿ ಜ್ಞಾನದಲ್ಲಿ ಬಂದು ಪುನಃ ಒಂದು ವೇಳೆ ಇಂಥ ಯಾವುದೇ ಕರ್ಮ ಮಾಡ್ತಾರಂದ್ರೆ ಅದರ ಹೊರೆ ತಲೆ ಮೇಲೆ ಇರ್ತದೆ. ತಂದೆ ಪಾವನರನ್ನಾಗಿ ಮಾಡ್ಲಿಕ್ಕೆ ಬಂದರೆ ಪುನಃ ಒಂದು ವೇಳೆ ಅಂತಹ ಕೆಲಸಗಳನ್ನು ಮಾಡಿದರೆ ಇನ್ನೂ ಪತೀತರಾಗ್ಬಿಡ್ತಾರೆ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ ತಮ್ಮ ನಷ್ಟವಾಗುವಂತ ಯಾವುದೇ ಕೆಲಸ ಮಾಡಬೇಡಿ. ತಂದೆಯ ನಿಂದನೆ ಆಗ್ತದಲ್ವ, ವಿಕರ್ಮ ಹೆಚ್ಚಾಗುವಂತ ಕರ್ಮವನ್ನ ಮಾಡಬೇಡಿ. ಮತ್ತೆ ಪಥ್ಯವನ್ನು ಇಡಬೇಕು. ಔಷಧಿ ಕೊಡುವಾಗ್ಲೂ ಪಥ್ಯವನ್ನ ಇಡ್ಲಾಗ್ತದೆ. ಅದಕ್ಕೆ ಇಲ್ಲಿ ಆ ಪಥ್ಯದಲ್ಲಿ ಹುಳಿ ಇತ್ಯಾದಿ ತಿನ್ನಬಾರ್ದು ಎಂದು ವೈದ್ಯರು ಹೇಳ್ತಾರೆ, ಅದನ್ನು ಪಾಲಿಸಬೇಕು. ಕರ್ಮೇಂದ್ರಿಯಗಳನ್ನು ವಶ ಮಾಡ್ಕೊಳ್ಬೇಕಾಗಿದೆ. ಒಂದು ವೇಳೆ ಮುಚ್ಚಿಟ್ಕೊಂಡು ತಿಂತಿದ್ರೆ ಮತ್ತೆ ಔಷಧಿಯ ಪ್ರಭಾವ ಆಗೋದಿಲ್ಲ. ಅದಕ್ಕೆ ಆಸಕ್ತಿ ಎಂದು ಹೇಳ್ತಾರೆ. ತಂದೆ ಮಕ್ಕಳಿಗೆ ಇದನ್ನು ಮಾಡಬೇಡಿ ಎಂದು ಶಿಕ್ಷಣ ಕೊಡ್ತಾರೆ. ಶಿವಬಾಬನು ಸರ್ಜನ್ ಅಲ್ವಾ? ಬಾಬಾ ಮನಸ್ಸಲ್ಲಿ ಬಹಳ ಸಂಕಲ್ಪಗಳು ಬರ್ತವೆಂದು ಪತ್ರ ಬರೀತಾರೆ. ಮಕ್ಕಳೇ, ಎಚ್ಚರಿಕೆಯಿಂದ ಇರಬೇಕಾಗಿದೆ. ಕೆಟ್ಟ ಸ್ವಪ್ನಗಳು, ಮನಸ್ಸಲ್ಲಿ ಸಂಕಲ್ಪ ಇತ್ಯಾದಿಗಳು ಬಹಳ ಬರ್ತವೆ, ಇದಕ್ಕೆ ಹೆದರಬಾರದು. ಸತ್ಯ ತ್ರೇತಾಯುಗದಲ್ಲಿ ಈ ಮಾತುಗಳು ಬರೋದಿಲ್ಲ. ನೀವು ಎಷ್ಟು ಸಮೀಪ ಸಮೀಪ ಆಗುವ ಆಗ್ ಸಮೀಪ ಆಗ್ತಾ ಹೋಗ್ತೀರಿ ಪುರುಷಾರ್ಥ ಅಥವಾ ಗುರಿಗೆ ಸತೋ ಸ್ಥಿತಿಯವರೆಗೆ ತಲುಪಿಯುರೋ ಆಗ ಕರ್ಮೇಂದ್ರಿಯಗಳ ಚಂಚಲತೆ ಸಮಾಪ್ತಿ ಆಗ್ತದೆ. ಕರ್ಮೇಂದ್ರಿಯಗಳು ವಶ ಆಗ್ತವೆ. ಸತ್ಯ ತ್ರೇತಾಯುಗದಲ್ಲಿ ವಶದಲ್ಲಿರ್ತವೆ. ಅಲ್ಲಿ ಯಾವುದೇ ಕರ್ಮೇಂದ್ರಿಯ ಚಂಚಲತೆ ಇರಲ್ಲ ಅಂತ ಬಾಬಾ ಹೇಳ್ತಾರೆ. ಯಾವಾಗ ಆ ತ್ರೇತಾಯುಗದ ಸ್ಥಿತಿಯನ್ನ ತಲುಪಿಯವರೋ ಆಗ ವಶ ಆಗ್ತವೆ. ನಂತರ ಸತ್ಯುಗದ ಸ್ಥಿತಿಯಲ್ಲಿ ಬಂದಾಗ ಸತೋ ಪ್ರಧಾನರಾಗ್ಬಿಡ್ತೀರಿ. ಆಗ ಎಲ್ಲ ಕರ್ಮೇಂದ್ರಿಯಗಳು ಪೂರ್ಣ ವಶ ಆಗ್ತವೆ. ಕರ್ಮೇಂದ್ರಿಯಗಳು ವಶದಲ್ಲಿ ವಶದಲ್ಲಿರ್ತವಲ್ವ. ಇದೆಲ್ಲನೂ ಇದೇನು ಹೊಸ ಮಾತಲ್ಲ. ಇಂದು ಕರ್ಮೇಂದ್ರಿಯಗಳಿಗೆ ವಶರಾಗಿರಿ, ನಾಳೆ ಮತ್ತೆ ಪುರುಷಾರ್ಥ ಮಾಡಿ ಕರ್ಮೇಂದ್ರಿಯಗಳನ್ನು ವಶಪಡಿಸ್ಕೊಳ್ತೀರಿ. ಎಂಬತ್ನಾಲ್ಕು ಜನ್ಮಗಳಲ್ಲಿ ಇಳಿತಾ ಬಂದಿರಿ, ಈಗ ರಿಟರ್ನ್ ಹಿಂತಿರುಗಬೇಕಾಗಿದೆ. ಎಲ್ಲರೂ ಸತೋಪ್ರಧಾನ ಸ್ಥಿತಿಯಲ್ಲಿ ಹೋಗ್ಬೇಕು. ನಾವು ಎಷ್ಟು ಪಾಪ ಎಷ್ಟು ಪುಣ್ಯ ಮಾಡಿದ್ದೇವೆಂದು ತಮ್ಮ ಚಾರ್ಟ್ ನೋಡ್ಕೊಳ್ಳಿ. ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ತಮೋ ಪ್ರಧಾನ ಸ್ಥಿತಿಯಿಂದ ಸತೋ ಸ್ಥಿತಿವರೆಗೆ ತಲುಪಿದಾಗ ಕರ್ಮೇಂದ್ರಿಯಗಳು ವಶ ಆಗ್ತವೆ. ಆಗ ನಿಮ್ಗೆ ಇನ್ನೂ ಯಾವುದೇ ಬಿರುಗಾಳಿಗಳು ಬರೋದಿಲ್ಲ ಎಂದು ಅನುಭವ ಆಗೋದು. ಈ ಸ್ಥಿತಿ ಬರೋದು ಮತ್ತೆ ಸತೋಪ್ರಧಾನತೆಯಲ್ಲಿ ಹೊರಟೋಗುವಿರಿ. ಪರಿಶ್ರಮ ಪಟ್ಟು ಪಾವನರಾಗೋದ್ರಿಂದ ಖುಷಿಯ ನಶೆಯೂ ಏರುವುದು. ಯಾರೇ ಬಂದರೂ ಸಹ ಅವರಿಗೆ ತಿಳಿಸ್ಬೇಕು, ಹೇಗೆ ನೀವು ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಂಡಿದ್ದೀರಿ. ಯಾರು ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಂಡಿದ್ದಾರೋ ಅವರೇ ತಿಳ್ಕೊಳ್ತಾರೆ ಈ ಜ್ಞಾನ. ಮತ್ತೆ ಹೇಳ್ತಾರೆ, ನಾವೀಗ ತಂದೆಯನ್ನು ನೆನಪು ಮಾಡಿ ಮಾಲೀಕರಾಗಬೇಕಾಗಿದೆ ಎಂದು ಹೇಳ್ತಾರೆ. ಎಂಬತ್ನಾಲ್ಕು ಜನ್ಮಗಳನ್ನ ಅರ್ಥಕೊಳ್ಳೋದ್ ಅರ್ಥಕೊಳ್ಳದೆ ಇದ್ರೆ ಬಹುಶಃ ಅವರು ರಾಜಧಾನಿಯ ಮಾಲೀಕರಾಗೋದಿಲ್ಲ. ನಾವಂತೂ ಧೈರ್ಯ ತರಿಸ್ತೇವೆ, ಅವರಿಗೆ ಭರವಸೆ ಕೊಡ್ತೇವೆ, ಒಳ್ಳೆಯ ಮಾತನ್ನ ತಿಳಿಸ್ತೇವೆ. ನೀವು ಕೆಳಗಿಳಿತಿದ್ದೀರಿ. ಯಾರು ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಂಡಿರೋರಿದ್ದಾರೆ ಅವರಿಗೆ ಬಹಳ ಬೇಗನೆ ಸ್ಮೃತಿಗೆ ಬರೋದು. ತಂದೆ ತಿಳಿಸ್ತಾರೆ, ನೀವು ಶಾಂತಿಧಾಮದಲ್ಲಿ ಪವಿತ್ರರಾಗಿದ್ರಲ್ವಾ, ಈಗ ಮತ್ತೆ ನಿಮಗೆ ಶಾಂತಿಧಾಮ ಸುಖಧಾಮದಲ್ಲಿ ಹೋಗುವ ಮಾರ್ಗವನ್ನ ತಂದೆ ತಿಳಿಸ್ತಾರೆ. ಮತ್ತಾರು ಮಾರ್ಗವನ್ನ ತಿಳಿಸಲು ಸಾಧ್ಯ ಇಲ್ಲ. ಶಾಂತಿಧಾಮಕ್ಕೂ ಸಹ ಪಾವನಾತ್ಮರೇ ಹೋಗಲು ಸಾಧ್ಯ. ಎಷ್ಟು ತುಕ್ಕು ತುಕ್ಕು ಹೋಗ್ ಕಳೀತಾ ಹೋಗ್ತದೆ ಅಷ್ಟು ಶ್ರೇಷ್ಠ ಪದವಿ ಸಿಗೋದು. ಆತ್ಮದ ತುಕ್ಕು ವಿಕಾರಗಳು ಯಾರೆಷ್ಟು ಪುರುಷಾರ್ಥ ಮಾಡ್ತಾರೆ ಅಷ್ಟು ಪ್ರತಿಯೊಬ್ಬರ ಪುರುಷಾರ್ಥವನ್ನಂತೂ ನೀವು ನೋಡ್ತಿದ್ದೀರಿ. ತಂದೆಯೂ ಸಹ ಬಹಳ ಒಳ್ಳೆಯ ಸಂಯೋಗವನ್ನ ನೀಡ್ತಾರೆ. ಇವರಂತೂ ಒಳ್ಳೆಯ ಮಗು ಆಗಿದ್ದಾರೆ ಎಂದು ನೀವು ಪ್ರತಿಯೊಬ್ಬರ ನಾಡಿಯನ್ನ ನೋಡಿ ತಿಳ್ಕೊಳ್ತೀರಲ್ವ. ಯಾರು ಬುದ್ಧಿವಂತರಾಗಿರೋರೋ ಅವರು ಕೂಡ್ಲೆ ತಿಳ್ಕೊಳ್ತಾರೆ ಬೇಹದ್ದಿನ ತಂದೆಯಾಗಿದ್ದಾರೆ ಎಂದು. ಅವರಿಂದ ಅವಶ್ಯವಾಗಿ ಸ್ವರ್ಗದ ಆಸ್ತಿ ಸಿಗ್ಬೇಕು. ಅದು ಸಿಕ್ಕಿತು, ಈಗ ಎಲ್ಲ ಪುನಃ ಸಿಗುತ್ತಿದೆ. ಗುರಿ ಧ್ಯೇಯ ಸಹ ನಿಮ್ಮ ಸಮ್ಮುಖದಲ್ಲಿದೆ. ತಂದೆ ಯಾವಾಗ ಸ್ವರ್ಗದ ಸ್ಥಾಪನೆ ಮಾಡ್ತಾರೋ ಆಗ ನೀವು ಸ್ವರ್ಗದ ಮಾಲೀಕರಾಗ್ತೀರಿ. ಪುನಃ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತಾ ಕೆಳಗಿಳಿತಾ ಬಂದಿರಿ. ಈಗ ನಿಮ್ಮದು ಇದು ಅಂತಿಮ ಜನ್ಮವಾಗಿದೆ. ಇತಿಹಾಸವು ಅವಶ್ಯವಾಗಿ ಪುನರಾವರ್ತನೆಯಾಗುವುದಲ್ವಾ? ನೀವಿಡೀ ಎಂಬತ್ನಾಲ್ಕು ಜನ್ಮಗಳ ಲೆಕ್ಕ ತಿಳ್ಕೊಂಡಿರಿ. ಎಷ್ಟು ತಿಳ್ಕೊಳ್ಳೋರು ಅಷ್ಟು ಎಲೆಗಳು ಯಾರಾಗ್ತಾರೆ ಹೋಗ್ತಾರೆ. ನೀವು ಸಹ ಅನೇಕರನ್ನು ತಮ್ಮ ಸಮಾನ ಮಾಡ್ಕೊಳ್ತಾ ಹೋಗ್ತೀರಲ್ವಾ? ಕೆಲವರು ಎಷ್ಟು ತಿಳ್ಕೊಳ್ತಾರೆ, ಕೆಲವರು ತಯಾರಾಗ್ತಾ ಮತ್ತೆ ಹೋಗೋರು ಇರ್ತಾರೆ. ನಾವು ಇಡೀ ವಿಶ್ವವನ್ನು ಮಾಯೆಯ ಬಂಧನದಿಂದ ಬಿಡಿಸಲು ಬಂದಿದ್ದೇವೆ. ತಂದೆ ಹೇಳ್ತಾರೆ, ನಾನು ಎಲ್ಲರನ್ನು ರಾವಣನಿಂದ ಬಿಡಿಸಲು ಬರ್ತೇನೆ. ನೀವು ಮಕ್ಕಳು ಸಹ ತಿಳ್ಕೊಂಡಿದ್ದೀರಿ, ತಂದೆಯು ಜ್ಞಾನ ಸಾಗರನಾಗಿದ್ದಾನೆ. ನೀವು ಸಹ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಮಾಸ್ಟರ್ ಜ್ಞಾನ ಸಾಗರರಾಗ್ತೀರಿ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆ ಆಗಿದೆ. ನೀವೀಗ ತಿಳ್ಕೊಂಡಿರಿ, ಭಾರತದ ಪ್ರಾಚೀನ ರಾಜಯೋಗವನ್ನ ತಂದೆಯೇ ಕಲಿಸ್ಕೊಡ್ತಾರೆ. ಯಾವುದೇ ಮನುಷ್ಯರು ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಈ ಮಾತು ಎಲ್ಲರಿಗೆ ತಿಳಿಸೋದು ಹೇಗೆ? ಇಲ್ಲಂತೂ ಅಸುರರ ವಿಘ್ನಗಳು ಬಹಳ ಬರ್ತವೆ. ಬಹುಶಃ ಯಜ್ಞದಲ್ಲಿ ಕೆಸರನ್ನು ಹಾಕುತ್ತಾರೇನೋ ಎಂದು ಮೊದಲು ತಿಳ್ಕೊಳ್ತೀರಿ. ಆದರೆ ಈ ವಿಘ್ನಗಳನ್ನು ಹೇಗೆ ಹಾಕ್ತಾರೆಂದು ಈಗ ನಿಮ್ಗೆ ಅರ್ಥ ಆಗಿದೆ. ನಥಿಂಗ್ ನ್ಯೂ. ಕಲ್ಪದ ಮೊದಲು ಸಹ ಇದು ಆಗಿತ್ತು. ನಿಮ್ಮ ಬುದ್ಧಿಯಲ್ಲಿ ಇಡೀ ಚಕ್ರದ ಜ್ಞಾನ ಸುತ್ತಾ ಇರಬೇಕು. ತಂದೆ ನಿಮ್ಗೆ ಸೃಷ್ಟಿ ಆದಿ ಮಧ್ಯ ಅಂತ್ಯ ರಹಸ್ಯ ತಿಳಿಸ್ತಿದ್ದಾರೆ. ತಂದೆ ನಿಮ್ಗೆ ಲೈಟ್ ಹೌಸ್ನ ಬಿರುದನ್ನ ಕೊಡ್ತಾರೆ. ಒಂದು ಕಣ್ಣಲ್ಲಿ ಮುಕ್ತಿಧಾಮ್, ಮತ್ತೊಂದು ಕಣ್ಣಲ್ಲಿ ಜೀವನ್ ಮುಕ್ತಿ ಧಾಮ್. ನೀವು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರ್ತೀರಿ. ಇದು ದುಃಖಧಾಮವಾಗಿದೆ. ತಂದೆ ತಿಳಿಸ್ತಾರೆ, ಈ ಕಣ್ಣುಗಳಿಂದ ಏನೆಲ್ಲ ನೋಡ್ತೀರೋ ಅದೆಲ್ಲವೂ ಮರೆಯಿರಿ. ತಮ್ಮ ಶಾಂತಿಧಾಮವನ್ನ ನೆನಪು ಮಾಡಿ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡ್ಬೇಕಲ್ವ? ಇದಕ್ಕೆ ಅವ್ಯಭಿಚಾರಿ ಯೋಗ ಎಂದು ಹೇಳೋದು. ಜ್ಞಾನವನ್ನು ಸಹ ಒಬ್ಬರಿಂದಲೇ ಕೇಳಬೇಕು. ಸತ್ಯ ತಂದೆಯಿಂದ ಸತ್ಯ ಜ್ಞಾನ. ಇದು ಅವ್ಯಭಿಚಾರಿ ಜ್ಞಾನ ಆಗಿದೆ. ನೆನಪು ಸಹ ಒಬ್ಬರನ್ನೇ ಮಾಡಿ. ನನ್ನವರು ಒಬ್ಬ ತಂದೆ ವಿನಃ ಬೇರೆ ಯಾರೂ ಇಲ್ಲ. ಇಲ್ಲಿಯವರೆಗೆ ತಮ್ಮನ್ನು ಎಲ್ಲಿಯವರೆಗೆ ತಮ್ಮನ್ನು ಆತ್ಮ ನಿಶ್ಚಯ ಮಾಡಿಕೊಳ್ಳ್ ಮಾಡಿಕೊಳ್ಳೋದಿಲ್ಲ ಅಲ್ಲಿಯವರೆಗೆ ಒಬ್ಬರ ತಂದೆದೇ ನೆನಪು ಬುದ್ಧಿಯಲ್ಲಿ ಇರಲ್ಲ. ಆತ್ಮನೇ ಹೇಳೋದು, ನಾನಂತೂ ಒಬ್ಬ ತಂದೆಯವನೇ ಆಗಿದ್ದೇನೆ, ಒಬ್ಬ ಶಿವಬಾಬನ್ ಮಗುನೇ, ನಾನು ತಂದೆಯ ಬಳಿ ಹೋಗ್ಬೇಕು. ಈ ಶರೀರವಂತೂ ಹಳೆಯದು, ಇದು ಬಹಳ ವೃದ್ಧ ಕೊನೆ ಅವಸ್ಥೆಯ ಜಡ್ಜಡಿಭೂತ ಆಗಿದೆ. ಇದರಲ್ಲಿಯೂ ಮಮತೆಯನ್ನಿಟ್ಕೊಳ್ಬಾರ್ದು ಶರೀರದಲ್ಲಿ. ಇದು ಜ್ಞಾನದ ಮಾತಾಗಿದೆ. ಅಂದ್ರೆ ಶರೀರದ ಸಂಭಾಲನೆ ಮಾಡಬಾರ್ದಂತಲ್ಲ, ಆಂತರ್ಯದಲ್ಲಿ ಇದು ಸ್ಮೃತಿ ಇರ್ಲಿ. ಇದು ಹಳೆಯ ಪೊರೆ ಆಗಿದೆ, ಇದನ್ನ ಈಗ ಬಿಡಬೇಕು. ಚರ್ಮ ಪೊರೆ ನಿಮ್ಮದು ಬೇಹದ್ದಿನ ಸನ್ಯಾಸ, ಸ್ಥೂಲ ಅಲ್ಲ. ಅವರದು ಕಾಡಿಗೆ ಹೊರಟೋಗ್ತಾರೆ. ಆದ್ರೆ ನೀವು ಮನೆಯಲ್ಲಿರ್ತಾ ಶಿವಬಾಬೋರ ನೆನಪಿನಲ್ಲಿರ್ಬೇಕು. ನೆನಪಿನಲ್ಲಿರ್ತಾ ಇರ್ತಾ ನೀವು ಸಹ ಶರೀರವನ್ನ ಬಿಟ್ಬಿಡ್ತೀರಿ. ಎಲ್ಲಿಯಾದ್ರೂ ಇರ್ರಿ, ನೀವು ತಂದೆಯನ್ನು ಮಾತ್ರ ನೆನಪು ಮಾಡ್ತಾ ಇರ್ರಿ. ನೆನಪಿನಲ್ಲಿರ್ತೀರಿ, ಸ್ವದರ್ಶನ ಚಕ್ರಧಾರಿ ಆಗ್ತೀರಂದ್ರೆ ಎಲ್ಲಿಯೇ ಇರುತ್ತಿದ್ರೂ ಸಹ ನೀವು ಶ್ರೇಷ್ಠ ಪದವಿ ಪಡೀಬೋದು. ಸ್ವಯಂ ಎಷ್ಟು ಪರಿಶ್ರಮ ಪಡ್ತೀರೋ ಅಷ್ಟು ಪದವಿ ಪಡಿತೀರಿ. ಮನೆಯಲ್ಲಿದ್ರೂ ಸಹ ಶಿವಬಾಬೋರ ನೆನಪಿನ ಯಾತ್ರೆಯಲ್ಲಿರ್ಬೇಕು. ಈಗ ಅಂತಿಮ ಫಲಿತಾಂಶ ಸ್ವಲ್ಪವೇ ಸಮಯ ಇದೆ ಇನ್ನು. ಮತ್ತೆ ಹೊಸ ಪ್ರಪಂಚ ತಯಾರಾಗ್ತದಲ್ವ. ಈಗ ಕರ್ಮಾತೀತ ಸ್ಥಿತಿಯಾಗ್ಬಿಟ್ರೆ ಸೂಕ್ಷ್ಮವತನದಲ್ಲಿರ್ಬೇಕಾಗ್ತದೆ. ಸೂಕ್ಷ್ಮವತನದಲ್ಲಿದ್ದು ಪುನಃ ಜನ್ಮ ತೆಗೆದುಕೊಳ್ಬೇಕಾಗ್ತದೆ. ಮುಂದೆ ಹೋದಂತೆ ನಿಮ್ಗೆಲ್ಲವೂ ಸಾಕ್ಷಾತ್ಕಾರ ಆಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಪುನಃ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುರಳಿಯ ಮುಖ್ಯ ಸಾರು: ಒಬ್ಬ ತಂದೆಯಿಂದಲೇ ಕೇಳಬೇಕು, ಒಬ್ಬರ ಅವ್ಯಭಿಚಾರಿ ಸ್ಮೃತಿಯಲ್ಲಿರಬೇಕು. ಈ ಶರೀರದ ಸಂಭಾಲನೆ ಮಾಡ್ತಾ ಇರ್ರಿ, ಆದ್ರೆ ಇದರ ಮೇಲೆ ಮಮತ್ವವನ್ನ ಇಟ್ಕೊಳ್ಬಾರ್ದು. ಎರಡನೇದು, ತಂದೆಯು ಯಾವ ಪಥ್ಯವನ್ನ ತಿಳಿಸ್ತಾರೋ ಅದನ್ನು ಪೂರ್ಣ ರೀತಿಯಲ್ಲಿ ಪಾಲಿಸಿರಿ. ತಂದೆಯ ನಿಂದನೆಯಾಗುವಂತ, ಪಾಪದ ಖಾತೆ ಏರುವಂತ ಯಾವುದೇ ಕರ್ಮ ಮಾಡಬಾರ್ದು. ತಮ್ಮನ್ನು ಮೋಸದಲ್ಲಿ ಸಿಲುಕು ಹಾಕ್ಕೊಳ್ಬಾರ್ದು. ವರದಾನ: ಮೂರು ಸೇವೆಗಳ ಬ್ಯಾಲೆನ್ಸ್ ಮುಖಾಂತರ ಸರ್ವ ಗುಣಗಳ ಅನುಭೂತಿ ಮಾಡುವಂಥ ಗುಣಮೂರ್ತಿ ಆಗಿರಿ. ಯಾವ ಮಕ್ಕಳು ಸಂಕಲ್ಪ, ಮಾತು ಮತ್ತು ಪ್ರತಿಯೊಂದು ಕರ್ಮದ ಮುಖಾಂತರ ಸೇವೆಯಲ್ಲಿ ತತ್ಪರರಾಗಿರ್ತಾರೆ ಅವರೇ ಸಫಲತಾ ಮೂರ್ತಿಗಳಾಗ್ತಾರೆ. ಮೂರರಲ್ಲಿಯೂ ಅಂಕಗಳು ಸಮಾನವಾಗಿದೆ. ಇಡೀ ದಿನದಲ್ಲಿ ಮೂರು ಸೇವೆಗಳಲ್ಲಿ ಬ್ಯಾಲೆನ್ಸ್ ಇದ್ದಲ್ಲಿ ಪಾಸ್ ವಿತ್ ಹಾನರ್ ಹಾಗೂ ಗುಣಮೂರ್ತಿಗಳಾಗ್ಬಿಡ್ತಾರೆ. ಅವರ ಮುಖಾಂತರ ಸರ್ವ ದಿವ್ಯ ಗುಣಗಳ ಶೃಂಗಾರ ಸ್ಪಷ್ಟವಾಗಿ ಕಾಣ್ತದೆ. ಒಬ್ಬರು ಇನ್ನೊಬ್ಬರಲ್ಲಿ ತಂದೆಯ ಗುಣಗಳ ಹಾಗೂ ಸ್ವಯಂನ ಧಾರಣೆಯ ಗುಣದ ಸಂಯೋಗ ಕೊಡುವುದೇ ಗುಣಮೂರ್ತಿ ಆಗುವುದು. ಏಕೆಂದರೆ ಗುಣದಾನ ಎಲ್ಲದಕ್ಕಿಂತಲೂ ದೊಡ್ಡ ದಾನವಾಗಿದೆ. ಶ್ಲೋಗನ್: ನಿಶ್ಚಯ ರೂಪಿ ಬುನಾದಿ ಗಟ್ಟಿ ಇದ್ದಲ್ಲಿ ಶ್ರೇಷ್ಠ ಜೀವನದ ಅನುಭವ ಸ್ವತಃ ಆಗ್ತಾ ಇರ್ತದೆ. ಅವ್ಯಕ್ತ ಸೂಚನೆ: ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಹಿಂದಿನ ಕರ್ಮಗಳ ಲೆಕ್ಕಾಚಾರದ ಫಲಸ್ವರೂಪ ತನುವಿನ ರೋಗವಾಗಿರಲಿ, ಮನಸ್ಸಿನ ಸಂಸ್ಕಾರ ಅನ್ಯ ಆತ್ಮಗಳ ಸಂಸ್ಕಾರದೊಂದಿಗೆ ಘರ್ಷಣೆ ಆಗುತ್ತದೆ. ಆದರೆ ಕರ್ಮಾತೀತ ಕರ್ಮಭೋಗಕ್ಕೆ ವಶರಾಗದೆ ಮಾಲೀಕರಾಗಿ ಲೆಕ್ಕವನ್ನ ಸಮಾಪ್ತಿ ಕರ್ಮ ಲೆಕ್ಕ ಸಮಾಪ್ತಿ ಮಾಡಿ, ಕರ್ಮಯೋಗಿಗಳಾಗಿ ಕರ್ಮಭೋಗ ಸಮಾಪ್ತಿ ಮಾಡಿ. ಇದಾಗಿದೆ ಕರ್ಮಾತೀತ ಸ್ಥಿತಿಯ ಲಕ್ಷಣ. ಅಭ್ಯಾಸ ಮಾಡಿ. ಈಗೀಗ ಕರ್ಮಯೋಗಿ, ಈಗೀಗ ಕರ್ಮಾತೀತ ಸ್ಥಿತಿ. ಒಳ್ಳೆಯದು. ಓಂ ಶಾಂತಿ.